ಹಾ.
ಹಿಡಿದ ಛಲ ಬಿಡಬಾರ್ದು.
ಮೊಬೈಲ್ ಬಹಳ ಕೆಡಿಸ್ತೈತಿ ನಮ್ಮನ್ನು. ಹಾಗಾಗಿ ಯಾರೆಲ್ಲ ಸಾಧನೆ ಮಾಡೋದಕ್ಕೆ ಬಯಸ್ತೀರಿ, ಜೀವನದಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕೆ ಬಯಸ್ತೀರಿ, ಅವರು ಇವತ್ತಿನ ಸೋಶಿಯಲ್ ಮೀಡಿಯಾದ ಕಡೆಯಿಂದ ಸ್ವಲ್ಪ ಪುಸ್ತಕದ ಕಡೆಗೆ ಆದ್ಯತೆಯನ್ನ ಕೊಡಬೇಕು. ಸೋಶಿಯಲ್ ಮೀಡಿಯಾದಲ್ಲಿ ತಪ್ಪು ಮಾಹಿತಿಗಳು ಬಹಳ ಬರ್ತಿದಾವೆ ಇವತ್ತು, ಖರೆ ಯಾವ ಇರೋದಿಲ್ಲ ಅದರಲ್ಲಿ. ಬಹುತೇಕ ಅದನ್ನ ಇವತ್ತು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಪಕ್ಷಗಳ ಪ್ರಚಾರ, ವ್ಯಕ್ತಿಗಳ ಪ್ರಚಾರ, ದೇವರುಗಳ ಪ್ರಚಾರ ಇವುಗಳಿಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪುಸ್ತಕಗಳು, ನಮ್ಮಲ್ಲಿ ವಿವೇಕ ಇರಬೇಕು, ಇಚ್ಛಾಶಕ್ತಿ, ವಿವೇಕ. ನಮ್ಮಲ್ಲಿ ಬ್ಲ್ಯಾಂಕ್ ನಮ್ಮ ಬಹಳಷ್ಟು ದೊಡ್ಡ ದೊಡ್ಡ ಜನಗಳನ್ನು ಸಹಿತ ಇವತ್ತು ಪುಸ್ತಕದಲ್ಲಿ ಬಂದವೆಲ್ಲ ಸತ್ಯ ಏನು ಇಲ್ಲ. ವಿಮರ್ಶೆ ಮಾಡೋದನ್ನ ಕಲಿಯೋನು ಮಾತ್ರನ ಮನುಷ್ಯ ಆಗ್ತಾನೆ. ಸುಳ್ಳು ಸತ್ಯನೋ ಇದು ವಿಮರ್ಶೆ ಮಾಡೋದಿಲ್ಲ. ಮೊಬೈಲ್ ಅಲ್ಲಿ ಬಂದಿರೋದನ್ನೆಲ್ಲ, ನಾವು ಗುರುಗಳು ಹೇಳಿರೋದನ್ನೆಲ್ಲ, ವೇದಿಕೆ ಮೇಲೆ ಹೇಳಿರೋದನ್ನೆಲ್ಲ ಸತ್ಯ ಅಂತ ತಿಳ್ಕೊಳ್ಳುವಂತದ್ದು. ನಾವು ಬಹಳಷ್ಟು ಮಂದಿ ಹಾದಿ ತಪ್ಪೋದಿಲ್ಲನೆ. ಸ್ವವಿಮರ್ಶೆ, ಅದಕ್ಕೆ ಆಧ್ಯಾತ್ಮದಲ್ಲಿ ಆ ಸ್ವ ಅಧ್ಯಯ ಅಂತ ಕರೀತಾರೆ. ಸ್ವ ಅಧ್ಯಯ, ನೀನು ಸತ್ಯ ಅಂತ ಏನು ಕಂಡ್ಕೊಂತೀಯ ಅದು ನಿನಗೆ ಶಕ್ತಿಯನ್ನ ಕೊಡುತ್ತೆ, ಆತ್ಮಶಕ್ತಿಯನ್ನ ಕೊಡುತ್ತೆ. ನಾವು ಇವತ್ತು ಸ್ವ ಅಧ್ಯಾಯ ಇಲ್ಲ, ಎಲ್ಲವೂ ಪರ ಅಧ್ಯಾಯಗಳು. ಪರ ಪರರು ಯಾರು ಹೇಳ್ತಾರ ಅದನ್ನೇ ಅಧ್ಯಯನ ಮಾಡಿ ನಂಬುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ದುಡ್ಡನ್ನ ಬೆನ್ನತ್ತಿ, ಅಧಿಕಾರವನ್ನ ಬೆನ್ನತ್ತಿ ಆ ಅಡ್ಡದಾರಿ ಹಿಡಿಯೋ ಮಾರ್ಗಗಳು ಬಹಳ ಇದಾವೆ. ಇವತ್ತು ನಮ್ಮಂತವ್ರು ಸಹಿತ ನಾವು ಗುರುಗಳು ಏನ್ ಮಾಡ್ತಾ ಇದೀವಿ, ನೀನೇನಾದ್ರೂ ಮಾಡಪ್ಪ ಬಾ, ನನ್ನ ಹತ್ರ ಕಾಣಿಕೆ ಕೊಡು, ನಿನ್ ಪಾಪ ಎಲ್ಲ ಪರಿಹಾರ ಮಾಡ್ತೀವಿ ಅಂತ ಪೂಜೆ ಪುನಸ್ಕಾರ ಮಾಡಿಸಿ ಅಡ್ಡದಾರಿಗೆ ಹಚ್ಚೋ ಮಂದಿನೇ ಬಹಳ ಇದ್ದಾರೆ. ಆಯ್ತು, ತಿರುಪತಿಗೆ ಹೋಗಿ ಉಂಡಿಗೆ ಹಾಕಿದ್ರೆ ನಮ್ ಪಾಪ ಹೋಯ್ತು, ಯಜ್ಞಗಳನ್ನ ಮಾಡಿಸಿದ್ರೆ ನಮ್ ಪಾಪ ಹೋಯ್ತು ಅಂತ ಹೇಳೋದು, ಮತ್ತೆ ಅಡ್ಡದಾರಿ ಹಿಡಿಯೋದು. ಇನ್ನ ಕಾನೂನುಗಳು ಕೆಲವರು ಅಧಿಕಾರಿಗಳು ಇರ್ತಾರೆ, ನೀನೇನಾದ್ರೂ ಮಾಡ್ದ ನಾನು ಚಲೋ ರಿಪೋರ್ಟ್ ಕೊಡ್ತೀನಿ ಅಂತಂದ್ಬಿಟ್ಟು ಆ ಕೊಟ್ಟು ಕಳ್ತನ ಮಾಡ್ಕೊಂಡ್ ಬರ್ತಾರೆ. ಇವ್ರ ಅಧಿಕಾರಿಗಳು ಎಲ್ಲ ಸುಳ್ಳು ಮಾಡಿ ಬಿ ರಿಪೋರ್ಟ್ ಅಂತ ಹಾಕ್ತಾರೆ, ಬಿ ರಿಪೋರ್ಟ್ ಅಂತ ಹಾಕ್ತಾರೆ. ಅಧಿಕಾರಿಗಳು ದುಡ್ಡಿಗೋಸ್ಕರನ.
ಆ, ಮೌಲ್ಯವನ್ನ ಕಳೀತಾ ಇದ್ದಾರೆ. ಸ್ವಾಮಿಗಳು ಸಹಿತನ ದುಡ್ಡಿಗೋಸ್ಕರ ಏನು ನೈತಿಕತೆಯನ್ನ ಕಳೀತಾ ಇದ್ದಾರೆ. ಕೋರ್ಟ್ಗಳಲ್ಲಿ ಆಯ್ತೆಲ್ಲ ಸೇರಿ ಕೋರ್ಟ್ಗೆ ಹೋಗೋಣ ಅಂತಂದ್ರೆ ಕೋರ್ಟ್ ಅಲ್ಲೂ ಇವತ್ತು ದುಡ್ಡೇ ನಡೆದೈತೆ. ದುಡ್ಡು ಕೊಟ್ರೆ ಯಾರು ಬೇಕು, ಯಾರು ಪರವಾಗಿ ಬೇಕಿದ್ರು ನ್ಯಾಯ ಕೊಡುವಂತ, ಯಾರು ಬೇಕಿದ್ರು ಬೇಲ್ ಕೊಡಿಸುವಂತಹ. ನಾವು ನೋಡಿದ್ವಲ್ಲ, ಯಾವುದೋ ಕೇಸಿಗೆ ಬೇಲೆ ಇರೋದಿಲ್ಲ, ಅದಕ್ಕೆ ಮೂರು ಕೋಟಿನ ಏನೋ ಕೊಟ್ರಂತೆ ಸುಮಾರು ಹತ್ತು ವರ್ಷದ ಹಿಂದೆ. ಮೂರು ಒಂದು ಬೇಲಿಗೋಸ್ಕರ ಮೂರು ಕೋಟಿ, ಮೂವತ್ತು ಕೋಟಿ, ನೂರು ಕೋಟಿ. ಹೀಗಾಗಿ ಇವತ್ತು ಮೌಲ್ಯ ಇಲ್ಲ ಸಮಾಜದಲ್ಲಿ, ಜೊತೆಗೆ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ. ಇವತ್ತು ನೀವೆಲ್ಲ ಚಲೋ ಓದ್ತೀರಿ ಖರೆ, ಮನೆಯಲ್ಲಿ ಅಪ್ಪನಿಗೆ ಗೌರವಿಸ್ತೀರೇನು, ಬಂಧು ಬಾಂಧವರಿಗೆ ಗೌರವಿಸ್ತಾ ಇದ್ರೆ?
ಒಬ್ಬ ಮನುಷ್ಯ ಒಂದು ನಿಮಿಷಕ್ಕ ಹನ್ನೆರಡರಿಂದ ಇಪ್ಪತ್ತು ಸಲ ಉಸಿರನ್ನ ತಗೋತಾನೆ, ಆಮ್ಲಜನಕವನ್ನು ಒಳಗೆ ತಗೋತಾನೆ. ಒಂದು ದಿನಕ್ಕ ಒಬ್ಬ ಮನುಷ್ಯ ಆ, ಈ ಆಸ್ಪತ್ರೆ ಒಳಗೆ ಸಿಲಿಂಡರ್ ಇರ್ತಾವ, ಆಕ್ಸಿಜನ್ ಸಿಲಿಂಡರ್ ಅಂತ ಹೇಳಿ. ಒಂದು ಸಿಲಿಂಡರ್ ಏಳ್ನೂರು ರೂಪಾಯಿ. ಒಂದು ದಿನಕ್ಕೆ ಮೂರು ಸಿಲಿಂಡರ್ನಷ್ಟು ಆಮ್ಲಜನಕವನ್ನ ಮನುಷ್ಯ ಒಳಗೆ ತಗೋತಾನೆ. ಆ ಆಮ್ಲಜನಕ ಈ ಗಿಡ ಮರಗಳು ಕೊಡ್ತಾವ, ಪ್ರಕೃತಿದತ್ತವಾಗಿ ಉಚಿತವಾಗಿ ಆ, ನೈಸರ್ಗಿಕವಾಗಿ ಆಮ್ಲಜನಕ ಉತ್ಪತ್ತಿ ಮಾಡಿ ಆ ಗಿಡ ಮರಗಳು ನಮಗೆ ಕೊಡ್ತಾವ. ಒಬ್ಬ ಮನುಷ್ಯ ಒಂದು ದಿನಕ್ಕ ಮೂರು ಸಿಲಿಂಡರ್ನಷ್ಟು ಆಕ್ಸಿಜನ್ ತಗೊಂಡ್ರೆ ಒಂದು ವರ್ಷಕ್ಕ ಒಂದು ದಿನಕ್ಕ ಒಂದು ಸಿಲಿಂಡರ್ಗೆ ಏಳ್ನೂರು ರೂಪಾಯಿ ಆದ್ರೆ ಮೂರು ಸಿಲಿಂಡರ್ಗೆ ಎರಡ್ ಸಾವಿರದ ಒಂದ್ನೂರು ರೂಪಾಯಿ. ಒಂದು ವರ್ಷಕ್ಕ ಏಳು ಲಕ್ಷದ ಅರವತ್ತಾರು ಸಾವಿರದ ಐನೂರು ರೂಪಾಯಿ ನಾವು ಆಮ್ಲಜನಕ ಖರ್ಚು ಮಾಡಬೇಕಾಗ್ತದೆ. ಆ ಆಮ್ಲಜನಕ ಎಲ್ಲಿಂದ ಬರ್ತಂದ್ರೆ ಈ ಗಿಡ ಮರಗಳಿಂದ ಬರ್ತದೆ. ಹಂಗ ಅದರದ ಒಂದು ದ್ಯೋತಕವಾಗಿ ಇವತ್ತು ನಮ್ಮ ಪ್ರತಿಭಾ ಪುರಸ್ಕಾರದ ಜೊತೆಗೆ ಈ ಸಸಿಗಳನ್ನ ವಿತರಣೆ ಮಾಡೋ ಕೆಲಸ ಏನು ಹಮ್ಮಿಕೊಂಡ್ರಲ್ಲ ನಮ್ಮ ಸಮಾಜದವರು, ಇದೊಂದು ಹೊಸ ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದಾಗ ನಾವು ನಮ್ಮ ದೇಶದ ಆಚಾರ, ನಡೆ ನುಡಿ, ಪರಂಪರೆಯನ್ನ ಆ, ನಮ್ಮ ದೇಶದ ಸಂಸ್ಕೃತಿಯಿಂದ ಆಚರಣೆ ಮಾಡ್ತೇವೆ. ಈ ಕಾರ್ಯಕ್ರಮ ದೀಪ ಹಚ್ಚೋದ್ರ ಮುಖಾಂತರ, ಗಿಡಕ್ಕೆ ನೀರು ಹಾಕೋದ್ರ ಮುಖಾಂತರ ಮಾಡ್ತೇವೆ. ಹುಟ್ಟುಹಬ್ಬ ಮಾಡೋದನ್ನು ನಾವು ನಮ್ಮ ನಮ್ಮ ಪದ್ಧತಿ ಪ್ರಕಾರ ಮಾಡ್ತೇವೆ. ಆದ್ರೆ ನಾವೆಲ್ಲ ಇತ್ತೀಚೆಗೆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ದೀಪ ಹಾರಿಸಿ, ಕೇಕ್ ಕಟ್ ಮಾಡಿ, ಫಾಗಿಂಗ್ ಮಾಡಿಕೊಂಡು, ಆ ಮಖಕ್ಕ ಮೈಗೆಲ್ಲ ಬೆಂಕಿ ಹಚ್ಕೊಂಡು ಆ ಆಚರಣೆ ಮಾಡೋ ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವು ಅದೇವೆ. ಅದಕ್ಕೆ ನಾವೆಲ್ಲ ಸಂಕಲ್ಪ ಮಾಡ್ಬೇಕು. ಈ ಪ್ರತಿಭಾ ಪುರಸ್ಕಾರ ಜೊತೆಗೆ ಹೆಂಗ ಸಸಿಗಳನ್ನು ವಿತರಣೆ ಮಾಡೋ ಸಂಕಲ್ಪವನ್ನು ನಮ್ಮ ಕುರುಬ ಸಮಾಜದವರು ನಿರ್ಣಯ ಮಾಡಿದ್ರು. ನಾವೆಲ್ಲ ಹುಟ್ಟುಹಬ್ಬ ಆಚರಣೆ ಮಾಡೋ ಕಾಲಕ್ಕೂ ಒಂದು ಸಸಿ ನೆಟ್ಟು ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ನಮ್ಮ ದೇಶದ ಸಂಸ್ಕೃತಿಗೆ ಒತ್ತು ಕೊಟ್ಟಂಗ ಆಗ್ತದೆ ಅಂತೇಳಿ.
ಈಗ ಎರಡು ಎಕರೆ ಆಲ್ರೆಡಿ ಜಾಗ ಇದೆ. ಅದೇ ಜಾಗದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡೋದು ಸೂಕ್ತ ಜಾಗ ಅಂತ ಹೇಳಿದ್ದಾರೆ. ಖಂಡಿತ ಅದೇ ಜಾಗದಲ್ಲಿ ನಾವು ಪರಮ ಪೂಜ್ಯರ ಆ, ಅಮೃತ ಹಸ್ತದಿಂದನೇ ಅದನ್ನ ಇಲ್ಲ, ನಾವು ಅಲ್ಲಿ ಸಮುದಾಯ ಭವನ ಹಾಕ್ಬೋದು, ಅದನ್ನ ಆಮೇಲೆ ಮಾಡ್ತೀವಿ. ಹಾ ಅದನ್ನ ಸಮುದಾಯ ಭವನ ಅಲ್ಲಿ ಪ್ರಾರಂಭ ಮಾಡುವಂತದ್ದು. ಮತ್ ಜೊತೆಗೆ ಇಪ್ಪತ್ತೈದು ಲಕ್ಷ ಆಲ್ರೆಡಿ ಆಗಿದೆ. ಸಮಾಜದ ಮುಖಂಡರು ಅದು ಹಳೆ ಭವನವನ್ನ ಆ, ಅದನ್ನ ನೀಟಾಗಿ ನಾವು ಯಾರನ್ನ ಮಾಡ್ತೀವಿ ಅಂತ ಮುಂದೆ ಬಂದ್ರೆ ಅವರಿಗೆ ಆ ಕೆಲಸವನ್ನು ಕೊಟ್ಬಿಡ್ತೀವಿ, ಅವರೇ ಮಾಡಬಹುದು.
ಮಕ್ಕಳಿಗೆ ಒಂದು ಪುರಸ್ಕಾರ ಅಂತ ಹೇಳಿ ಈಗ ನೀವು ಪೂಜ್ಯರಿಂದ, ಮಾನ್ಯ ಶಾಸಕರಿಂದ ನೀವು ಮುಂದೆ ಏನೆಲ್ಲ ಆಗ್ಬೇಕು ಅಂತ ಬಯಸ್ತೀರಿ ಅದೆಲ್ಲ ನಮ್ಮ ಸಮಾಜದ ಮುಖಂಡರು ಇಲ್ಲಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಿದಂತಹ ಸಮಾಜ ಸಮಾಜದ ಒಂದು ಮುಖ್ಯಸ್ಥರಿಂದ ತಾವು ಒಂದು ಪ್ರತಿಭಾ ಪುರಸ್ಕಾರನ ಪಡಿತಿರೋದು ನಿಜವಾಗ್ಲೂ ತಮ್ಮ ಅದೃಷ್ಟ ಅಂತ ನಾನಿಲ್ಲಿ ನಿಮ್ಮ ಪರವಾಗಿ ಹೇಳೋ ಬಯಸ್ತೀನಿ. ಅದೇ ರೀತಿಯಾಗಿ ನನ್ನನ್ನ ಅತ್ಯುತ್ತಮ ಒಂದು ತಾಲೂಕಿನ ಮಗಳಾಗಿ ಇಲ್ಲಿಗೆ ನಾನು ಹಗರಿಬೊಮ್ಮನಹಳ್ಳಿಗೆ ಬಂದು ಒಂದು ವರ್ಷ ಆಯ್ತು. ಅದೇ ಒಂದು ಸುಸಂದರ್ಭದಲ್ಲಿ ನನಗೆ ಈ ಒಂದು ಕಾರ್ಯಕ್ರಮವನ್ನ ಆ, ಆಗಮಿಸಿ ಸಮಾಜದ ಬಗ್ಗೆ ಮಾತಾಡೋಕೆ ಒಂದೆರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಗೆ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮೆಲ್ಲರ ಒಂದು ಮನೆ ಮಗಳಾಗಿ ನಾನು ಇಲ್ಲಿದ್ದೀನಿ. ನಾನು ಇಲ್ಲಿ ಇರೋವರೆಗೂ ನಿಮ್ಮ ಆಶೀರ್ವಾದ ಇರಬೇಕು, ತಮ್ಮ ಒಂದು ಕಾಳಜಿ ನನ್ನ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಇನ್ನು ಒಂದೆರಡು ವಿಚಾರಕ್ಕೆ ಬಂದಾಗ, ಈಗೇನು ಸಮುದಾಯ ಭವನ ಅಂತ ಹೇಳಿದ್ರಿ. ಸಮುದಾಯ ಭವನಕ್ಕೆ ಡೆಫಿನೆಟ್ ಆಗಿ ನಾವೊಂದು ಸಮಾಜದ ಮುಖಂಡರ ಜೊತೆಗೆ ಇನ್ನೊಂದು ಹದಿನೈದು ದಿನದಲ್ಲಿ ಜಾಗಗಳನ್ನ ಗುರುತು ಮಾಡಿಕೊಡಕ್ಕೆ ನಾವು ಈ ವೇದಿಕೆಯಲ್ಲಿ ಆಶ್ವಾಸನೆಯನ್ನು ಕೂಡ ಕೊಡ್ತಾ ಇದ್ದೀನಿ. ಅದೇ ರೀತಿ ಸರ್ಕಲ್ ಬಗ್ಗೆ ಮಾಹಿತಿ ಕೂಡ ಹೇಳಿದ್ರು. ಅದು ಸ್ವಲ್ಪ ಆ, ಸಮಯದ ಅಭಾವ ಇರೋದ್ರಿಂದ ನಾವು ಮತ್ತೆ ನಮ್ಮ ಸಮಾಜದ ಮುಖಂಡರ ಜೊತೆಗೆ ಕಮ್ಯುನಿಕೇಶನ್ ಆಗೋದು ಸ್ವಲ್ಪ ಇದಾಗಿದ್ರಿಂದ ಆ, ತಡವಾಯಿತು. ಅದು ಕೂಡ ನನ್ನ ಅವಧಿಯಲ್ಲೇ ಆಗ್ಲಿ ಅನ್ನೋದು ನನ್ನ ಆಶಯ. ಅದ್ರ ಪ್ರಕಾರ ನಾನು ಗ್ಯಾರಂಟಿಯಾಗಿ ಆ ವಿಚಾರವಾಗಿ ನಾನು ಎಲ್ರಿಗೂ ಆ, ಭರವಸೆಯನ್ನ ಕೊಡ್ತೀನಿ. ನನ್ನ ಅವಧಿಯಲ್ಲಿ ಆದಷ್ಟು ನನ್ನ ಒಂದು ಕಾರ್ಯವ್ಯಾಪ್ತಿ ಒಳಗಡೆ ಏನಿದೆಯೋ ನಾನು ಅದನ್ನ ಮಾಡಕ್ಕೆ ಡೆಫಿನೆಟ್ ಆಗಿ ನಾನು ಎಲ್ರಿಗೂ ಒಂದು ಭರವಸೆಯನ್ನ ನೀಡ್ತಾ ಇದ್ದೀನಿ.
ಸೋಮಾರಿಗಳ ಸೊತ್ತಲ್ಲ, ಸಾಧಿಸುವಂತಹ ಛಲ ಅಚಲವಾಗಿದ್ದಲ್ಲಿ ಸಾಧನೆಗೆ ಅಸಾಧ್ಯವಾದುದು ಯಾವುದಿಲ್ಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಮುಂದಿನ ಹೆಜ್ಜೆಯನ್ನು ಇಡಬೇಕಾಗಿದೆ. ಇವತ್ತು ಸಮಾಜ ನಮಗೆ ಏನ್ ಕೊಟ್ಟಿದೆ ಅನ್ನೋದಕ್ಕಿಂತ ನಮ್ಮ ಕೊಡುಗೆ ಸಮಾಜಕ್ಕೆ ಏನು ಅನ್ನುವಂತ ಒಂದು ಚಿಂತನೆಯನ್ನ ನಾವೆಲ್ಲರೂ ಮಾಡಿದಾಗ ಸಮಾಜ ಜಾಗೃತಿ ಆಗ್ಲಿಕ್ಕೆ, ಸಮಾಜ ಸಮಾಜವನ್ನ ಒಂದುಗೂಡಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಾಲೂಕು ಕುರುಬರ ಸಂಘ ಹಾಗೂ ಕನಕ ನೌಕರರ ಸಂಘ ಮತ್ತು ಕನಕ ಯುವಸೇನೆಯ ವತಿಯಿಂದ ಎಸ್ ಎಲ್ ಸಿ ಮತ್ತು ಪಿ ಯು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ಕೂಡ ಇವತ್ತು ತಾಲೂಕು ಕುರುಬ ಸಂಘಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಏನಿದು ತಹಶೀಲ್ದಾರ್ ಯಾಕೆ ಹಿಂಗ್ ಮಾಡಿದ್ರು? ನಾವು ಕನಕ ವೃತ್ತವನ್ನು ಮಾಡ್ಬೇಕಂತ ಬೋರ್ಡ್ ಹಾಕ್ಸಿದೀವಿ, ಅದಕ್ಕೆಲ್ಲ ಸ್ಥಳಗಳನ್ನು ನಿಗದಿ ಮಾಡಿದೀವಿ. ಪೊಲೀಸ್ ಪೊಲೀಸರು ನಮ್ಮನ್ನು ಕರೆಸಿದ್ರು ನಿನ್ನೆ, ಬೇಡ ನೀವು ಕಾನೂನು ಚೌಕಟ್ಟು ಹೋಗೋರಂತ. ನಾವು ಪುರಸಭೆಗೆ ಅರ್ಜಿ ಕೊಟ್ಟಿದ್ದೀವಿ. ಆದ್ರೆ ಪುರಸಭೆಗೆ ಅರ್ಜಿ ಕೊಟ್ಟ ಮೇಲೆ ಪುರಸಭೆ ಕೊಡ್ತೀನಿ ಅನ್ಬೇಕು, ಕೊಡೋದಿಲ್ಲ ಅನ್ಬೇಕು. ಆದ್ರೆ ತಹಶೀಲ್ದಾರ್ಗೆ ಅವ್ರು ಮತ್ತೆ ಅರ್ಜಿ ಬರೀತಾರೆ. ಆದ್ರೆ ಅದು ತಹಶೀಲ್ದಾರ್ಗೆ ಅರ್ಜಿ ಬರೋದ ಮೇಲೆ ಮತ್ತೆ ಪುರಸಭೆಗೆ ಅರ್ಜಿ ತಹಶೀಲ್ದಾರ್ ಬರೀತಾರೆ, ನಮ್ಮ ವ್ಯಾಪ್ತಿಗೆ ಬರೋದಲ್ಲ ಅಂತ. ಅದು ಸ್ಟೇಷನ್ಗೆ ಹೋಗೈತೆ. ಯಾಕೆ ಸ್ಟೇಷನ್ಗೆ ಹೋಯ್ತು? ಆ ಕ್ಷಣದಲ್ಲಿ ನಾವು ತಹಶೀಲ್ದಾರ್ ಮೇಡಮ್ ಅನ್ನು ಬಹಳ ತಪ್ಪಾಗಿ ತಿಳ್ಕೊಂಡಿದ್ವಿ. ಏನ್ ನಮ್ಮ ಸಮಾಜದ ತಹಶೀಲ್ದಾರ್ಗೆ ಯಾಕೆ ಹಿಂಗ್ ನಮ್ಮ ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗುವಂತ ಮಾಡ್ತಾರಂತ ನಾವು ತಹಶೀಲ್ದಾರ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ವಿ. ಆದ್ರೆ ಅದು ತಹಶೀಲ್ದಾರ್ ಕಚೇರಿಯಿಂದ ಹೋಗಿರ್ಲಿಲ್ಲ, ಪುರಸಭೆ ಕಚೇರಿಯಿಂದ ಪೊಲೀಸ್ ಠಾಣೆಗೆ ಹೋಗಿತ್ತು ಅನ್ನೋದು ಆ ನಂತರ ಗೊತ್ತಾಯ್ತು. ಪುರಸಭೆಯಲ್ಲಿ ಏನು ನಮ್ಮವರನ್ನು ನಾವು ಆಯ್ಕೆ ಮಾಡಿ ಕಳಿಸಿರ್ತೀವಲ್ಲ, ಅಂತವ್ರು ಇವತ್ತು ನಮ್ಮ ಸಮಾಜದ ಪೂಜೆ ಆಗುವಂತ ಕಾರ್ಯಕ್ರಮವನ್ನು ನಿನ್ನೆ ತಾನೇ ನಿಲ್ಲಿಸಿದ್ದಾರೆ. ದಯವಿಟ್ಟು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಭಕ್ತ ಕನಕದಾಸರು ಇರ್ಬೋದು, ಅಹಲ್ಯಬಾಯಿ ಹೋಳ್ಕರ್ ಇರ್ಬೋದು, ಇಡೀ ಮಾನವ ಕುಲಕ್ಕೆ ಅವರದೇ ಆದಂತ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ನಮ್ಮ ಸಮಾಜದವರು. ಅಂತವರ ಪುತ್ಥಳಿಯನ್ನ ಸುಸಜ್ಜಿತವಾದ ಜಾಗದಲ್ಲಿ ನಿರ್ಮಿಸುವುದರ ಜೊತೆಗೆ ಇಡೀ ಮಾನವ ಸಮಾಜಕ್ಕೆ ಮಾದರಿಯಾಗುವಂತ ಕೆಲಸವನ್ನ ಮಾಡಲಿಕ್ಕೆ ಮಾನ್ಯ ಶಾಸಕರು ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ನಮ್ಮ ಸಿದ್ದರಾಮಯ್ಯನವರ ಬಲಗೈ ಭಟ್ರಾಗಿರ್ತಕ್ಕಂಥ ಕುರಿಶಿ ಮೂರ್ತಿಯವರು ನೀವಿಬ್ಬರು ಸೇರ್ಕೊಂಡು ಇವತ್ತು ಆ ಕೆಲಸವನ್ನ ಮಾಡಿಕೊಡ್ಬೇಕಂತ ಹೇಳ್ತಾ ಪ್ರಾಥಮಿಕ ನುಡಿಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮ ನೀಲಪ್ಪ
ಕಷ್ಟಗಳನ್ನ ತುಳಿವನೆ ಜಾರಿ ಭಕ್ತಿಯ ಮಧುಳ ಕವನೇ ಕೋರಿ.
ಮೇಡಮ್ ಅವರಿಗೆ ಅವರಲ್ಲಿ ದಾಸರನ್ನು ನಮಿಸ್ತಾ ಇರ್ತಕ್ಕಂತಹ.
ಸಂಘ ಹಗರಿಬೊಮ್ಮನಹಳ್ಳಿ ಶ್ರೀ ಶಿವರಾಜ್ ಮೈನಾರ್ ಇವರನ್ನು ಸಹ ಈ ಕಾರ್ಯಕ್ರಮ ಉದ್ದೇಶಿಸಿ ಬರಬೇಕು. ನಿವೃತ್ತ ನೌಕರರಿಗೆ ಸನ್ಮಾನ. ನಾವು ಲಕ್ಷ್ಮಿ ಎಚ್ ಅಂಕಿತಾ, ಮಾರ್ಗಿ ಭೂಮಿಕಾ, ಪವಿತ್ರ.
ಮತ್ತು ಪ್ರಾಮಾಣಿಕತೆಯಿಂದ ನಿರ್ವಹಿಸುತ್ತೇನೆ ಹಾಗೂ ನನ್ನ ಪವಿತ್ರ ಹಾಲು ಸಮಾಜದ ಏಳಿಗೆಗಾಗಿ ನಾನು ತನು ಮನು ಧನ ಪೂರ್ವಕವಾಗಿ ಶ್ರಮಿಸುತ್ತೇನೆ.
ಧನ್ಯವಾದಗಳು. ಅನುಶ್ರೀ ಎಂ ವೈಷ್ಣವಿ. ಎಲ್ಲ.